ರಾಜ್ಯದಲ್ಲಿ ಮತ್ತೆ ಪ್ರತ್ಯೇಕ ಉತ್ತರ ಕರ್ನಾಟಕದ ಕೂಗು ಕೇಳಿ ಬಂದಿದೆ. ಉತ್ತರ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಅನುಸರಿಸಲಾಗ್ತಾ ಇದೆ ಅಂತ ಹೇಳಿ ಆರೋಪಿಸಿ ಆಗಸ್ಟ್ ಎರಡರಂದು ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳಲ್ಲಿ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಉತ್ತರ ಕರ್ನಾಟಕ ರಾಜ್ಯ ಪ್ರತ್ಯೇಕತೆಯ ಈಗ ಹೋರಾಟದ ಸಮಿತಿಯಿಂದ ಬಂದ್ಗೆ ಕರೆಯನ್ನ ನೀಡಿದ್ದು, ಉತ್ತರ ಕರ್ನಾಟಕ ರೈತ ಸಮಿತಿ, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿಗಳ ಒಕ್ಕೂಟ, ಚಲನಚಿತ್ರ ವಾಣಿಜ್ಯ ಮಂಡಳಿ ಸೇರಿದಂತೆ ಹಲವು ಸಂಘಟನೆಗಳು ಬಂದ್ಗೆ ಬೆಂಬಲವನ್ನ ಸೂಚಿಸಿವೆ. ಎಸ್, ದಶಕಗಳ ಹೋರಾಟ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಹೇಳಿ ಹಲವಾರು ಸಂಘಟನೆಗಳು, ಹಲವಾರು ಮುಖಂಡರುಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿಯ ವಿಚಾರದಲ್ಲಿ ಕಡೆಗಣಿಸಲಾಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಸಾಕಷ್ಟು ಸರ್ಕಾರಗಳು ಬಂದವು, ಬೇರೆ ಬೇರೆ ಪಕ್ಷದ ಸರ್ಕಾರಗಳು ಕರ್ನಾಟಕದಲ್ಲಿ ಅಸ್ತಿತ್ವಕ್ಕೆ ಬಂದವು, ಸರ್ಕಾರವನ್ನ ನಡೆಸಿದ್ವು. ಆದ್ರೂ ಕೂಡ ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿ ಮಾಡೋದಕ್ಕೆ ಆಗಿಲ್ಲ, ಎಲ್ಲರೂ ವಿಫಲರಾಗಿದ್ದಾರೆ ಅಂತ ಹೇಳಿ ಈಗ ಒಂದಿಷ್ಟು ಸಂಘಟನೆಗಳು ಉತ್ತರ ಕರ್ನಾಟಕವನ್ನ ಬಂದ್ ಮಾಡೋದಕ್ಕೆ ಹದಿಮೂರು ಜಿಲ್ಲೆಗಳೇನು ಬರುತ್ತೆ ಉತ್ತರ ಕರ್ನಾಟಕದ ಒಳಗಡೆ, ಆ ಎಲ್ಲ ಜಿಲ್ಲೆಗಳಲ್ಲಿ ಬಂದ್ ಮಾಡೋದಕ್ಕೆ ಈಗ ನಿರ್ಧಾರವನ್ನ ಮಾಡಿದೆ. ಈ ಒಂದು ನಿರ್ಧಾರಕ್ಕೆ ಬೇರೆ ಬೇರೆ ಸಂಘಟನೆಗಳೆಲ್ಲ ಈಗ ಬೆಂಬಲವನ್ನ ಕೊಟ್ಟಿದೆ. ಆಗಸ್ಟ್ ಎರಡರಂದು ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳಲ್ಲಿ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಎಸ್, ಎಲ್ಲ ವಿಚಾರಕ್ಕೆ ನಮ್ಮ ಹುಬ್ಬಳ್ಳಿ ಮಹಾಬಲೇಶ್ವರ ನಾಯಕ್ ಈಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹಾಬಲೇಶ್ವರ ನಾಯಕ್, ಹುಬ್ಬಳ್ಳಿಯಲ್ಲಿ ಇವತ್ತು ನಡೆದಂತಹ ಈ ಒಂದು ಸಭೆಯಲ್ಲಿ ಯಾವ ರೀತಿಯಾದಂತಹ ತೀರ್ಮಾನವನ್ನ ತೆಗೆದುಕೊಳ್ಳಲಾಯಿತು? ಉತ್ತರ ಕರ್ನಾಟಕ ಪ್ರತ್ಯೇಕತೆಯ ಕೂಗು ಈಗ ಜೋರಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನೆಲ್ಲ ಹೇಳಿಕೆಯನ್ನ ಆ ಸಂಘಟನೆಯ ಮುಖಂಡರು ನೀಡಿದ್ರು?
ನಿಖಿಲ್, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಏನಿದೆ ಆಗಸ್ಟ್ ಎರಡಕ್ಕೆ ಆ, ಉತ್ತರ ಕರ್ನಾಟಕದಲ್ಲಿ ಬರ್ತಕ್ಕಂತ ಹದಿಮೂರು ಜಿಲ್ಲೆಯಲ್ಲಿ ಆ, ಉಗ್ರವಾಗಿ ಬಂದನ್ನ ಮಾಡಬೇಕು. ಅದು ಸುಮ್ಮನೆ ಬಂದ್ ಮಾಡೋದಲ್ಲ, ನಮ್ಮ ಸಾಮರ್ಥ್ಯ ಮತ್ತು ಶಕ್ತಿ ಎಷ್ಟಿದೆ ಮತ್ತು ಹೋರಾಟದ ಆಕ್ರೋಶ ಯಾವ ರೀತಿ ಇದೆ, ಯಾವ ಸ್ವರೂಪದಲ್ಲಿದೆ ಅನ್ನೋದನ್ನ ಆಳೋ ಸರ್ಕಾರಗಳಿಗೆ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಹದಿಮೂರು ಜಿಲ್ಲೆಗಳ ಅವತ್ತು ಆಗಸ್ಟ್ ಎರಡಕ್ಕೆ ಬಂದ್ ಮಾಡಲಾಗ್ತದೆ. ಅದರಲ್ಲೂ ಎಲ್ಲಕ್ಕಿಂತ ಮುಖ್ಯವಾಗಿ ಬೆಳಗಾವಿಯಲ್ಲಿ ಈ ಹೋರಾಟ ಒಂದು ಸ್ಪಷ್ಟವಾದಂತ ದಿಕ್ಕನ್ನ ನೀಡಲಿದೆ ಅನ್ನೋ ಮಾತನ್ನ ಹೋರಾಟಗಾರರು ಇವತ್ತು ನೀಡಿರುವಂತದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಹೋರಾಟದಲ್ಲಿ ಏನಿದೆ, ಪ್ರತ್ಯೇಕ ರಾಜ್ಯದ ಕೂಗಿಗಾಗಿ ಅನ್ನೋ ಹೋರಾಟ ಇದೆ. ಈ ಹೋರಾಟದಲ್ಲಿ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು, ಲಾಯರ್ಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಆಟೋ ಸಂಘಟನೆಗಳಿರ್ಬೋದು, ರೈತ ಹೋರಾಟಗಾರರಿರ್ಬೋದು ಮತ್ತು ಬೇರೆ ಬೇರೆ ಸಂಘಟನೆಗಳೇನಿದೆ ಆ ಎಲ್ಲಾ ಸಂಘಟನೆಗಳು ಈ ಒಂದು ಪ್ರತ್ಯೇಕ ರಾಜ್ಯದ ಕೂಗಿಗೆ ಮತ್ತು ಹೋರಾಟಕ್ಕೆ ಬಲವನ್ನ ನೀಡೋದಕ್ಕೆ ಒಪ್ಪಿಕೊಂಡಿದ್ದಾವೆ ಅನ್ನೋ ಮಾತನ್ನ ಇವತ್ತು ಹೋರಾಟಗಾರರು ಹುಬ್ಬಳ್ಳಿಯಲ್ಲಿ ಹೇಳಿರುವಂತದ್ದು. ಇದಷ್ಟೇ ಅಲ್ಲ, ಏನು ಎರಡ್ ಸಾವಿರದ ಏಳರಲ್ಲಿ ಏನು ನಂಜುಂಡಪ್ಪ ವರದಿ ಶಿಫಾರಸು ಮಾಡಿತ್ತು ಮೂವತ್ತೈದು ಅಂಶಗಳ ಕಾರ್ಯಕ್ರಮಗಳು ಉತ್ತರ ಕರ್ನಾಟಕದ ಪ್ರತ್ಯೇಕ ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ, ಈ ಮಲತಾಯಿ ಧೋರಣೆ ನಿವಾರಣೆ ಆಗ್ಬೇಕಾದ್ರೆ ಮೂವತ್ತೈದು ಅಂಶಗಳ ಕಾರ್ಯಕ್ರಮ ಜಾರಿಯಾಗಬೇಕು. ಟಾಸ್ಕ್ ಫೋರ್ಸ್ ರಚನೆ ಆಗುವ ಮೂಲಕ ಈ ಮಲತಾಯಿ ಧೋರಣೆಯನ್ನ ಪ್ರಾದೇಶಿಕ ಅಸಮತೋಲನವನ್ನ ನಿವಾರಣೆ ಮಾಡಬೇಕು ಅಂತ ನಂಜುಂಡಪ್ಪ ಅವರು ಹೇಳಿದ್ರು. ಆದ್ರೆ ಅದಾದ ಮೇಲೆ ಉನ್ನತ ಸರ್ಕಾರಗಳು ಅದನ್ನ ನಿರ್ಲಕ್ಷ್ಯ ಮಾಡಿವೆ. ಯಾವುದೇ ಸರ್ಕಾರಗಳು ಉತ್ತರ ಕರ್ನಾಟಕಕ್ಕೆ ಯಾವುದೇ ನಿಜವಾದಂತ ಕೊಡುಗೆಯನ್ನ ನೀಡಿಲ್ಲ ಮತ್ತು ಮಲತಾಯಿ ಧೋರಣೆ ಮಾಡಿರುವುದು ಸ್ಪಷ್ಟ. ಹೀಗಾಗಿಯೇ ಈ ಹೋರಾಟ ಈಗ ಬಲಗೊಳ್ಳುತ್ತಿದೆ ಅನ್ನೋ ಮಾತನ್ನ ಹೇಳಿರುವಂತದ್ದು.
ಮಹಾಬಲೇಶ್ವರ್ ಮಹಾಬಲೇಶ್ವರ್ ಮಹಾಬಲೇಶ್ವರ್, ನಂಜುಂಡಪ್ಪ ವರದಿ ಜಾರಿ ಆಗಿಲ್ಲ, ಅದನ್ನ ಸಮರ್ಪಕ ರೀತಿಯಲ್ಲಿ ಕೆಲಸ ಮಾಡಿಲ್ಲ ಅಂತ ಹೇಳಿ ಈಗ ಹೋರಾಟ ಮಾಡಲಾಗ್ತಿದೆ, ಅಥವಾ ಬಜೆಟ್ ನಲ್ಲಿ ಈ ಬಾರಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಹೋರಾಟ ಮಾಡಲಾಗ್ತಿದೆ. ಯಾವ ರೀತಿಯಾದಂತ ಕ್ಲಾರಿಫಿಕೇಶನ್ ಕೊಟ್ಟರು ಅಂತ ಹೋರಾಟಗಾರರು?
ನಿಖಿಲ್, ಉತ್ತರ ಕರ್ನಾಟಕದಲ್ಲಿ ಈ ಸರಿ ಈ ಉತ್ತರ ಕರ್ನಾಟಕ ಈ ಬಜೆಟ್ನಲ್ಲಿ ಅನ್ಯಾಯ ಆಗಿರುವುದು ಸ್ಪಷ್ಟ. ಅದು ಹೋರಾಟಕ್ಕೆ ಮತ್ತಷ್ಟು ಕಿಡಿ ಹೊತ್ತಿರೋದೇ ಆ ಅಂಶ.
ಎಸ್
ಆದ್ರೂ ಕೂಡ ಏನು ಎರಡ್ ಸಾವಿರದ ಏಳರಲ್ಲಿ ನಂಜುಂಡಪ್ಪ ವರದಿಯವರು ಶಿಫಾರಸು ಮಾಡಿತ್ತು, ಪ್ರಾದೇಶಿಕ ಅಸಮತೋಲನ ಅಂದ್ರೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಯಾವ ರೀತಿ ಪ್ರಾದೇಶಿಕ ಅಸಮತೋಲನ ಆಗ್ತಾ ಇದೆ ಮತ್ತು ಉತ್ತರ ಕರ್ನಾಟಕಕ್ಕೆ ಯಾವ ರೀತಿ ಅನ್ಯಾಯ ಆಗಿದೆ, ಈ ಅನ್ಯಾಯವನ್ನ ನಿವಾರಣೆ ಮಾಡಬೇಕಾದ್ರೆ ಮೂವತ್ತೈದು ಅಂಶಗಳ ಕಾರ್ಯಕ್ರಮ ಅಂದ್ರೆ ನೀರಾವರಿ ಇರ್ಬೋದು, ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಕೈಗಾರಿಕೆಗಳ ಅಭಿವೃದ್ಧಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಹೀಗೆ ಪ್ರತಿಯೊಂದು ಅಂಶ ಇರ್ತಕ್ಕಂಥ ಮೂವತ್ತೊಂದು ಸಾವಿರ ಕೋಟಿಯ ಟಾಸ್ಕ್ ಫೋರ್ಸ್ ರಚನೆ ಮಾಡುವ ಮೂಲಕ ಈ ಅಸಮತೋಲನ ಏನಿದೆ ಉತ್ತರ ಮತ್ತು ದಕ್ಷಿಣ ಕರ್ನಾಟಕ ಸಮತೋಲನ ನಿವಾರಣೆ ಆಗಬೇಕಾದ್ರೆ ಉತ್ತರ ಕರ್ನಾಟಕ ಈ ಎಲ್ಲ ಅಂಶಗಳನ್ನ ಶಿಫಾರಸುಗಳನ್ನ ಪಾಲನೆ ಮಾಡಬೇಕು ಅಂತ ಶಿಫಾರಸು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಶಿಫಾರಸು ಮಾಡಿದಂತ ಸಂದರ್ಭದಲ್ಲೂ ಸಹ ಯಾವುದೇ ಸರ್ಕಾರಗಳು ಅದಕ್ಕೆ ಮನ್ನಣೆ ನೀಡಿಲ್ಲ ಅನ್ನೋದು ಈ ಹೋರಾಟಗಾರರ ಆಕ್ರೋಶ.
ಮಹಾಬಲೇಶ್ವರ್ ಮಹಾಬಲೇಶ್ವರ್ ಮತ್ತೆ ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೀನಿ. ಮಹಾಬಲೇಶ್ವರ್ ವೇಟ್, ನಿಮ್ಮನ್ನ ಮತ್ತೆ ಸಂಪರ್ಕ ಸಾಧಿಸ್ತೀನಿ. ಎಸ್, ಈಗ ಬಸವರಾಜ್ ಕರಿಗಾರ ರಾಜ್ಯ ರೈತ ಸಂಘದ ಮುಖಂಡರೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ಮಾಡಬೇಕು ಅಂತ ಈಗ ನೀವು ಕೂಗನ್ನ ಮಾಡ್ತಿದ್ದೀರ, ಏನ್ ಕಾರಣ ಅಂತ ಈ ಕೂಗಿಗೆ?
ಇವತ್ತು ನಮ್ಮ ಉತ್ತರ ಕರ್ನಾಟಕ ಸತತವಾಗಿ ಅನ್ಯಾಯ ಆಕೋತ ಬಂತ್ರಿ, ಪ್ರತಿಯೊಂದಕ್ಕೂ ಅನ್ಯಾಯ.
ಹ್ಮ್ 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 ಹ್ಮ್
ಇವತ್ತು ನೋಡ್ರಿ, ಕಳಸಾ ಬಂಡ್ರಿ ಮೂರು ವರ್ಷ ಆತ ನಾವು ಕಂಟಿನ್ಯೂ ಸ್ಟ್ರೈಕ್ ಮಾಡ್ಕೋತ ಬಂದ್ವಿ.
ಎಸ್
ಇನ್ನೂವರೆಗೆ ನಮ್ಗ ಕುಡಿಯಾಕ ನೀರ್ ಕೂಡ ಅಂದ್ರೆ ಕೊರಾಕ್ತಾ ಇರಲಿಲ್ಲ.
ಹ್ಮ್ ಓಕೆ
ಇವತ್ತ ರೈತರ ಸಾಲ ಮನ್ನಾ ಸಂಬಂಧ ಇವತ್ತು ರೈತರು ನಾಲ್ಕು ಸಾವಿರ ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಇನ್ನು ಹಂಗ ದಿನನಿತ್ಯ ಸಾಯ್ಕೋತ ಹೊಂಟ್ರ.
ಹ್ಮ್ ಹ್ಮ್
ಇನ್ನು ಇದ ನಮ್ಮನಿ ಏಕ ಸಾಯ್ಕೋತ ಹೊಂಟ್ರ ಅಂದ್ರ ಮುಂದೆ ನಾವು ತಿನ್ನೋದೇನೈತ್ರಿ ರೈತರು?
ಹ್ಮ್ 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 ಹ್ಮ್
ನಾಷ್ಟಾಕ್ ಒಂದ್ ಗುಳಿಗೆ, ಊಟಕ್ಕೆ ಒಂದ್ ಗುಳಿಗೆ ಬರು ಕಾಲ್ ಬಂತ್ರಿ.
ಹ್ಮ್ ಹ್ಮ್
ಅದಕ್ಕ ನಾವು ರೈತರು ಎಲ್ಲಾರು ಕುಡ್ಕೊಂಡು ಇವತ್ತು ಎಲ್ಲಾ ಸಂಘಟನೆ ಕುಡ್ಕೊಂಡು ನಮ್ ನಮ್ ಸಂಘಟನೆ ನಮ್ಗ ಬೇಕಂತ ನಮ್ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡ್ಕೋಬೇಕಂತ ನಾವು ಹೋರಾಟ ಮಾಡತ್ತೀವಿ.
ಇಲ್ಲ ಬಸವರಾಜ್ ಅವರೇ, ನೀವು ಹೇಳೋದು ಖರೆ ಐತಿ, ಆದ್ರ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆದ್ರೆ ನೀವೆಲ್ಲ ಏನ್ ಈಗ ಬೆಡತಿದ್ರಲ್ಲ ಅದೆಲ್ಲ ಈಡೇರಿಸ್ತಾರಂತ ಅನಿಸ್ತದೆ ನಿಮ್ಗ?
ಹೌದ್ ಹೌದ್ರಿ.
ಹೆಂಗ ಹೆಂಗಾಗ್ತದ ಅದು ಸಾಧ್ಯ?
ನಮ್ ನಮ್ಮ ನಮ್ ಪಾಲ್ ಕೊಟ್ರ ನಾವು ಮಾಡ್ಕೋತೀವ್ರಿ.
ಅವಾಗೂ ಇದೇ ರಾಜಕಾರಣಿಗಳು ನಮ್ಮನ್ನ ಆಳ್ತಾರಲ್ಲ, ಅವಾಗ್ಲೂ ಇದೇ ರಾಜಕಾರಣಿಗಳು ನಮ್ಮನ್ನ ಆಳೋರದಾರಲ್ಲ.
ಅಲ್ರಿ, ನಾವ್ ಈಗ ಏನೈತಿ ರೈತರ ನಾವು ಎಪ್ಪತ್ತೆಂಬತ್ತು ಪರ್ಸೆಂಟ್ ರೈತರ ಅದೀವಿ. ನಾವು ಮುಂದಿನ ದಿನಮಾನಗಳು ನಾವು ರೈತರನ್ನ ಇನ್ನ ರಾಜ ರಾಜಕೀಯ ಇಳಿಯಾಕತ್ತೀವಿ. ನಾವು ರೈತರನ್ನ ಇನ್ನೇನೈತಿ ನಮ್ಮ ಸಂಘಟನೆ ಮಾಡ್ಕೊಂಡು ರೈತರನ್ನ ನಾವು ಇಲೆಕ್ಷನ್ ಮಾಡೋರ್ರಿ ಇನ್ನ.
ಓಕೆ ರೈ ಓಕೆ ರೈತ ಸಂಘಟನೆಗಳು ಮುಂದೆ ಬರ್ತೀರಂತ ಆಯ್ತು ರಾಜಕಾರಣದಾಗ.
ಈಗ ಹೌದೌದ್ರಿ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ದು ಹತ್ತೊಂಬತ್ ನೂರ ಎಂಬತ್ ಮೂರ ರೈತ ಸಂಘ ಐತಿ. ಅಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ನಮ್ದು ಏನಾಗೈತಿ, ಬರೇ ಸ್ಟ್ರೈಕ್ ಮಾಡುದು, ಲಾಠಿ ಚಾರ್ಜ್ ಮಾಡುದು, ಬಡಿಸ್ಕೊಳ್ಳೋದು, ಮನಿಗೆ ಬರುದು, ಇದು ಒಂದಾಗೈತಿ. ಇದ್ರ ಹೊರತು ಏನ್ ಮತ್ತೊಂದು ಏನೂ ಆಗಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಬೇಡಿಕೆ ಈಡೇರ್ಬೇಕಾದ್ರೆ ನಮ್ಮ ರೈತರು ಒಬ್ರಾರ ವಿಧಾನಸೌಧದೊಳಗೆ ಬೇಕಲ್ರಿ, ಒಬ್ರು ಇಲ್ಲ.
ಹ್ಮ್ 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 ಈಗಾದ್ರೆ ಮೂರು ಪಕ್ಷಗಳಿಂದ ಅನ್ಯಾಯ ಆಗಿದೆ ಅಂತ ಆಯ್ತು ಕರ್ನಾಟಕದಾಗ, ಉತ್ತರ ಕರ್ನಾಟಕ ಭಾಗದಾಗ.
ಹೌ ಹೌದ್ ಹೌದ್ರಿ, ಹೌದು.
ಈಗ ಇನ್ನೊಂದೇನಂದ್ರ ಬಸವರಾಜ್ ಅವರೇ, ಉತ್ತರ ಕರ್ನಾಟಕ ನೀವು ಪ್ರತ್ಯೇಕ ರಾಜ್ಯ ಮಾಡ್ತೀವಿ ಅಂತೀರಿ, ಆದ್ರೆ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ರ, ಬೆಂಗಳೂರಿಂದ ಅರವತ್ತೈದು ಪರ್ಸೆಂಟ್ ಆರ್ಥಿಕವಾಗಿ ಉತ್ತರ ಕರ್ನಾಟಕಕ್ಕೆ ಅನುದಾನ ಹೋಗ್ತದ, ಈ ಬೆಂಗಳೂರಿಂದ ಅಭಿವೃದ್ಧಿ ಆಗ್ತಿದೆ ಉತ್ತರ ಕರ್ನಾಟಕ ಅಂತ ಒಂದು ಹೇಳಿಕೆ ಕೊಟ್ರ, ಅದಕ್ಕೆ ನೀವೇನ್ ಹೇಳ್ತೀರಿ?
ಹ್ಞೂ ಈ ಮೊನ್ನೆ ಬಜೆಟ್ ಮಂಡನೆ ಮಾಡಿದಾಗ ನೋಡ್ರಲ್ಲ ಎಷ್ಟಾಗೈತಿ, ಎಂಬತ್ತಾರು ಪರ್ಸೆಂಟ್ ಅಲ್ಲಿ ಬರೀ ಬೆಂಗಳೂರು ಒಳಗ ಮಾಡ್ಕೊಂಡಾರ. ಉಳ್ದದ್ ಈ ಕಡೆ ಏನ್ ಕೊಟ್ರ ಹೇಳ್ರಿ ನಮ್ಮ ಉತ್ತರ ಕರ್ನಾಟಕಕ್ಕೆ? ಏನೂ ಇಲ್ಲ.
ಹ್ಮ್ ಹ್ಮ್
ಈ ನಮನಿ ತಾರತಮ್ಯ ಮೊನ್ನೆ ಹಿಂದಕ್ಕ ನಮ್ಮ ಕಾಗೋಡ್ ಅವರು ಇದ್ರು, ಕಂದಾಯ ಸಚಿವರು. ಆಗ ಬಗರ್ ಹುಕುಂ ಹಕ್ಕುಪತ್ರ ನೀಡ್ರಿ ತಮ್ಮ ಭಾಗದಾಗ ಎಲ್ಲ ಕಡೆ.
ಹ್ಮ್
ಯಾಕ್ರಿ ನಾವು ಉತ್ತರ ಕರ್ನಾಟಕದವ್ರ ಮನುಷ್ಯರಲ್ಲ, ನಾವು ರೈತರಲ್ಲ, ನಮ್ಗೆ ಯಾಕೆ ಕೊಡ್ಲಿಲ್ರಿ?
ಕರೆದ ಕರೆದ ಹ್ಮ್ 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 ಓಕೆ, ಧನ್ಯವಾದ ಬಸವರಾಜ್ ಅವರೇ ಸುದ್ದಿ ಟಿವಿ ಜೊತೆಗೆ ಮಾತನಾಡಿದ್ರೆ. ಎಸ್, ಈಗ ಸೋಮಶೇಖರ್ ಕೊತ್ತಂಬರಿ ಅವರು ಉತ್ತರ ಕರ್ನಾಟಕ ಏನು ಪ್ರತ್ಯೇಕತೆಯ ರಾಜ್ಯಾಧ್ಯಕ್ಷರು ಸೋಮಶೇಖರ್ ಕೊತ್ತಂಬರಿ ದೂರವಾಣಿ ಸಂಪರ್ಕದಲ್ಲಿ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಇವತ್ತ ಸುದ್ದಿಗೋಷ್ಠಿ ನಡೆಸ್ರಿ, ಒಂದು ಹೇಳಿಕೆ ಕೊಟ್ರಿ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡಬೇಕು ಅಂತ ಈಗ ನೀವು ನಿರ್ಧಾರ ಮಾಡ್ದಂಗೆ ಕಾಣತ್ತೀರಿ. ಏನ್ ಕಾರಣ ಹೋರಾಟಕ್ಕೆ, ಏನ್ ಕಾರಣ ಅಂತ ಈಗ ಹೋರಾಟ ಮಾಡಕ್ ಮುಂದಾಗಿರಿ?
ಏನ್ ಕಾರಣ ಅಂದ್ರೆ ಉತ್ತರ ಕರ್ನಾಟಕ ಏನಾಗಿದೆ ಅಂದ್ರೆ ನಿರಂತರವಾಗಿ ಮಲತಾಯಿ ಧೋರಣೆಗೆ ಆಗ್ತಾ ಇದೆ ಉತ್ತರ ಕರ್ನಾಟಕಕ್ಕೆ.
ಹ್ಮ್ ಓಕೆ.
ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಏನಾಗಿದೆ ಅಂದ್ರೆ ಒಂದು ಮರೀಚಿಕೆಯಾಗಿದೆ ಅಂತ.
ಹ್ಮ್ ಹ್ಮ್
ಉತ್ತರ ಕರ್ನಾಟಕ ಯಾವತ್ತೂ ಅಭಿವೃದ್ಧಿ ಮಾಡಲಿಲ್ಲ, ಸಮಗ್ರ ನೀರಾವರಿಗಳನ್ನು ಜಾರಿಗೊಳಿಸಲಿಲ್ಲ, ಕೃಷಿಗೆ ಅಭಿವೃದ್ಧಿ ಪೂರಕ ಯೋಜನೆಗಳನ್ನು ಜಾರಿಗೊಳಿಸಲಿಲ್ಲ, ಶೈಕ್ಷಣಿಕ ಸಂಸ್ಥೆಗಳನ್ನ ಹೆಚ್ಚಿನ ಪ್ರಮಾಣದಾಗ ಸ್ಥಾಪನೆ ಮಾಡಲಿಲ್ಲ, ಕೈಗಾರಿಕೆಗಳ ಸ್ಥಾಪನೆ ಆಗಲಿಲ್ಲ, ವೈದ್ಯಕೀಯ ಸಂಸ್ಥೆಗಳೇನು ಉನ್ನತ ಮಟ್ಟದ ಯಾವುದೇ ಸಂಸ್ಥೆಗಳ ಸ್ಥಾಪನೆ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಇದರಿಂದ ಏನಾಗಿದೆ ಅಂದ್ರೆ ಸಮಗ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಇವತ್ತು ಮರೀಚಿಕೆಯಾಗಿದೆ.
ಹ್ಮ್
ಉತ್ತರ ಕರ್ನಾಟಕ ಅಭಿವೃದ್ಧಿ ಅಂತ ಹೇಳಿದ್ರೆ ನಿರ್ಲಕ್ಷ್ಯತೆ ಮತ್ತು ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ.
ಓಕೆ.
ದಕ್ಷಿಣ ಕರ್ನಾಟಕಕ್ಕೆ ಇವತ್ತು ಏನಾಗಿದೆ, ಬಜೆಟ್ ಶೇಕಡ ಎಂಬತ್ತೆರಡು ಪರ್ಸೆಂಟ್ ಅನುದಾನವನ್ನ ಕೇವಲ ನಾಲ್ಕೈದು ಜಿಲ್ಲೆಗಳಿಗೆ ಮಾತ್ರ ಮಾಡಿದ್ದಾರೆ.
ಹ್ಮ್ ಓಕೆ.
ಇದು ಕರ್ನಾಟಕ ಸರ್ಕಾರದ ಸಮಗ್ರ ಬಜೆಟ್ ಅಥವಾ ಬೆಂಗಳೂರಿನ ಬಿಬಿಎಂಪಿ ಬಜೆಟ್ ಅಂತಕ್ಕಂಥ ಪ್ರಶ್ನೆ ಇವತ್ತು ಉತ್ತರ ಕರ್ನಾಟಕದಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ.
ಹ್ಮ್ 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 ಈಗ ನನ್ ನನ್ನ ಪ್ರಶ್ನೆ ಹ್ಮ್ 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 ಹೇಳಿ.
ಇವತ್ತು ಉತ್ತರ ಕರ್ನಾಟಕ ಅಭಿವೃದ್ಧಿಗಾಗಿ ಹಲವಾರು ಸಮಿತಿಗಳನ್ನ ರಚನೆ ಮಾಡಿದ್ರು.
ಹ್ಮ್
ಆ ಪ್ರಕಾರ ಸನ್ಮಾನ್ಯ ನಂಜುಂಡಪ್ಪನವರು ವರದಿ ಕೂಡ ಸಲ್ಲಿಸಿದ್ರು.
ಹ್ಮ್ ಹ್ಮ್
ಉತ್ತರ ಕರ್ನಾಟಕದ ಅಭಿವೃದ್ಧಿ ಯಾವ ದಿಕ್ಕಿನಲ್ಲಿ ಆಗ್ಬೇಕು, ಯಾವ ನಿಟ್ಟಿನಲ್ಲಿ ಮಾಡಬೇಕು, ಇದಕ್ಕೆ ಪರಿಹಾರ ಉಪಾಯಗಳೇನು ಅಂತ ಹೇಳಿದಾಗ ಸುಮಾರು ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿಯಲ್ಲಿ ಸುಮಾರು ಎಪ್ಪತ್ತೆಂಟು ತಾಲೂಕುಗಳಿಗೆ ಅತ್ಯಂತ ಹಿಂದುಳಿದ ತಾಲೂಕುಗಳಿದಾವೆ, ಅವುಗಳನ್ನ ಸಮರೋಪಾದಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ತಿಳ್ಕೊಂಡು ನಂಜುಂಡಪ್ಪನವರು ವರದಿ ಸಲ್ಲಿಸಿದ್ರು.
ಹ್ಮ್ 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 ಓಕೆ.
ಆದ್ರೆ ಆ ಬಗ್ಗೆ ಯಾವುದೇ ಕಾರ್ಯಕ್ರಮವನ್ನು ಸರ್ಕಾರಗಳು ಅನುಷ್ಠಾನ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನೀರಾವರಿ ಆಗ್ಲಿ, ಶೈಕ್ಷಣಿಕವಾಗಿ ಆಗ್ಲಿ, ಕೈಗಾರಿಕೆಗಳಾಗ್ಲಿ, ಮತ್ತೆ ಆರ್ಥಿಕವಾದಂತಹ ಯೋಜನೆಗಳಾಗ್ಲಿ ಸಮಗ್ರ ಅಭಿವೃದ್ಧಿ ಪರ ಯೋಜನೆಗಳನ್ನ ರೂಪಿಸಲಿಲ್ಲ.
ಹ್ಮ್ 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 ಓಕೆ.
ಆದ್ರಿಂದ ಇವತ್ತು ಉತ್ತರ ಕರ್ನಾಟಕದಿಂದ ಸಾವಿರಾರು ಜನ, ಸುಮಾರು ಐದಾರು ಸಾವಿರ ಜನ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಸ್ಥಿತಿ ಒದಗಿದ್ರು ಕೂಡ ಮಹದಾಯಿ ಸಮಸ್ಯೆ ಇತ್ಯರ್ಥ ಮಾಡಲಿಲ್ಲ, ಸಮಗ್ರ ನೀರಾವರಿ ಯೋಜನೆಗಳು ಜಾರಿ ಆಗಲಿಲ್ಲ.
ಹ್ಮ್ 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 ಹ್ಮ್
ಇವತ್ತು ಕರ್ನಾಟಕ ಸರ್ಕಾರ ಹೇಳ್ತು, ನಾನು ಸಂಪೂರ್ಣ ಸಾಲ ಮನ್ನಾ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ರು.
ಹ್ಮ್
ಸರ್ಕಾರ ಇಷ್ಟು ದಿನ ಆದ್ರೂ ಕೂಡ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಲವಾರು ಷರತ್ತುಗಳನ್ನು ಹಾಕಿದ್ದು ರೈತರನ್ನ ಭ್ರಮನಿರಸನನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ. ಈಗ
ಮೂವತ್ಮೂರು ಸಾವಿರ ಕೋಟಿ ರೂಪಾಯಿ ಹಣವನ್ನ ಬಜೆಟ್ ಅಲ್ಲಿ ಸಾಲ ಮನ್ನಾಕ್ಕಾಗಿ ಇಟ್ಟಿದ್ದೇವೆ ಅಂತ ಹೇಳಿದ್ರು.
ಹಾ ಹಾ
ಕೇವಲ ಐದಾರು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾಕ್ಕಾಗಿ ಬಳಕೆ ಆಗಿಲ್ಲ.
ಈಗ ಸೋಮಶೇಖರ್ ಅವರೇ, ಬಸವರಾಜ್ ಅವ್ರ ಜೊತೆಗೂ ಮಾತನಾಡ್ಬೇಕಾದ್ರೆ ನಾನು ಅದೇ ಕೇಳಿದೆ, ನಿಮ್ ಜೊತೆ ಹೋರಾಟಗಾರರು ಬಸವರಾಜ್ ಅವ್ರ ಜೊತೆಗೂ ಮಾತನಾಡ್ಬೇಕಾದ್ರೆ ಅದೇ ಕೇಳಿದೆ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆದ್ರೆ ನಿಮ್ದೆಲ್ಲ ಬೇಡಿಕೆಗಳು ಈಡೇರ್ತಾವೇನು, ಅವಾಗಾದ್ರೂ ಇದೇ ರಾಜಕಾರಣಿಗಳು ಆತಾರಲ್ಲ ಅಂತ.
ಅದಕ್ಕೆ ಎಲ್ಲಾ ಷರತ್ತು ಬಾಹಿರವಾಗಿ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹ ಪಡ್ತಾ ಇದ್ದೇನೆ. ನೋಡಿ, ಜಿಲ್ಲೆಯಲ್ಲಿ ಹದಿಮೂರು ಜಿಲ್ಲೆಗಳು ನಿರಂತರವಾಗಿ ಅನ್ಯಾಯಕ್ಕೊಳಗಾಗಿದ್ದಾವೆ.
ಹ್ಮ್
ಇವತ್ತು ಸರ್ಕಾರದಲ್ಲಿ ಸಚಿವ ಸಂಪುಟಗಳಲ್ಲಿ ಉತ್ತರ ಕರ್ನಾಟಕದ ಶಾಸಕರುಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸಚಿವ ಸ್ಥಾನಗಳಿಗಾಗಿ ಉತ್ತರ ಕರ್ನಾಟಕದ ಶಾಸಕರು ಇವತ್ತು ಕೈ ಒಡ್ಡತಕ್ಕಂಥ ಕಾಲ ಬಂದಿದೆ.
ಹ್ಮ್ ಹ್ಮ್
ಇವರು ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಏನ್ ಕೊಡ್ತಾ ಇದ್ದಾರೆ ಅದು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಶ್ರಮ, ನಮ್ಮ ದುಡಿಮೆ, ನಮ್ಮ ಆಡಳಿತ ಜಾರಿಯಾಗಬೇಕು ಅಂತ ಹೇಳಿದ್ರೆ ನಮ್ದು ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳ ಒಳಗೊಂಡು ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯಕ್ಕಾಗಿ ಘೋಷಣೆಯಾಗಬೇಕು ಅಂತ ತಿಳ್ಕೊಂಡು ಈಗಾಗಲೇ ನಾವು ಆಗಸ್ಟ್ ಏಳರಂದು ಹದಿಮೂರು ಜಿಲ್ಲೆಗಳ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೀವಿ.
ಓಕೆ ಓಕೆ
ಈ ಕರೆಗೆ ಈ ಹದಿಮೂರು ಜಿಲ್ಲೆಯ ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಬುದ್ಧಿಜೀವಿಗಳು, ಪತ್ರಕರ್ತರು, ಸಾಹಿತಿಗಳು ಎಲ್ಲರೂ ಕೂಡ ಈ ಒಂದು ಬಂದ್ಗೆ ಬೆಂಬಲಿಸಿ ಈ ಬಂದನ್ನು ಯಶಸ್ವಿಗೊಳಿಸುವ ಮೂಲಕ ಈ ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಉತ್ತರ ಕರ್ನಾಟಕದ ಜನತೆ ಜಾಗೃತಿ ಆಗಿದೆ, ಪ್ರತ್ಯೇಕ ರಾಜ್ಯ ಘೋಷಣೆ ಮಾಡಬೇಕು ಅಂತ ತಿಳ್ಕೊಂಡು ಹಕ್ಕೊತ್ತಾಯಕ್ಕೆ ಎಲ್ಲ ಸಮಸ್ತ ನಾಗರಿಕರು ಕೂಡ ನಮ್ಮನ್ನು ಬೆಂಬಲಿಸಬೇಕು ಅಂತ ಹೇಳಿ ನಾನು ಕೈ ಮುಗಿದು ಇಡೀ ಹದಿಮೂರು ಜಿಲ್ಲೆಯ ಸಮಸ್ತ ಸಾರ್ವಜನಿಕರಿಗೂ ಕೂಡ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ.
ಓಕೆ ಹ್ಮ್ ಹ್ಮ್ ಎಲ್ಲರೂ ಬೆಂಬಲ ಕೊಡ್ತಿದ್ದಾರೆ. ಹ್ಮ್ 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 ಓಕೆ ಹ್ಮ್ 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 ಓಕೆ ಓಕೆ ಓ ಓಕೆ ಹ್ಮ್ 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 ಓಕೆ, ಧನ್ಯವಾದ ಸೋಮಶೇಖರ್ ಅವರೇ, ಸುದ್ದಿ ಟಿವಿ ಜೊತೆಗೆ ಮಾತನಾಡಿದ್ರಿ.